Hi guys, welcome to our YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಪುಟ್ಟ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನಿವಾಗ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಊರಿಗೆ ಹೋಗ್ತಾ ಇರೋವಂಥದ್ದು ಇದು. ಬಸ್ಸಲ್ಲೇ ಹೋಗ್ತಾ ಇದ್ದೀವಿ ಇವತ್ತು. ಈ ವಿಡಿಯೋ ಗೊತ್ತಿಲ್ಲ, ಇವಾಗ ಸ್ಟಾರ್ಟ್ ಮಾಡಿದ್ದೀನಿ, ಬಟ್ ಅಪ್ಲೋಡ್ ಯಾವಾಗ ಮಾಡ್ತೀನಿ ಏನು ಅನ್ನೋದು ಗೊತ್ತಿಲ್ಲ. ಸ್ವಲ್ಪ ಕೆಲಸಗಳು ಅದು ಇದು ಇರೋದ್ರಿಂದ. ಇದು ಹಬ್ಬದ ದಿನದ ವ್ಲಾಗು ಫ್ರೆಂಡ್ಸ್ ಇದು. ನನ್ನ ಮಗಳನ್ನ ಬಿಟ್ಟು ಬೆಂಗಳೂರಲ್ಲಿರೋದು ತುಂಬಾ ಕಷ್ಟ. ಅವಳ ಜೊತೆ ಟೈಮ್ ಸ್ಪೆಂಡ್ ಹೆಂಗಾಯಿತು ಅನ್ನೋದೇ ಗೊತ್ತಾಗಲ್ಲ. ನಾರ್ಮಲ್ ದಿನಗಳಲ್ಲಿ ದಿನ ಕಳೆಯೋದೇ ಇಲ್ಲ, ಟೈಮ್ ಆಗೋದೇ ಇಲ್ಲ. ಎಷ್ಟೊತ್ತಿಗಾಗೋದು ಟೈಮು ಅಂತ ಗಡಿಯಾರನ ವಾಚ್ನ ನೋಡ್ತಾನೇ ಇರಬೇಕಾಗತ್ತೆ. ಬಟ್ ಆದರೆ ನನ್ನ ಮಗಳ ಜೊತೆ ಇದ್ದರೆ ಟೈಮ್ ಇಷ್ಟು ಬೇಗ ಕಳೆದೋಯ್ತಾ ಅನ್ನೋದೇ ಗೊತ್ತಾಗೋದಿಲ್ಲ, ಅಷ್ಟು ಬೇಗ ಓಡೋಗ್ಬಿಡುತ್ತೆ. ಇದು ಹಬ್ಬದ ದಿನದ ವ್ಲಾಗು. ಹಬ್ಬ ಎಲ್ಲ ಮುಗಿಸ್ಕೊಂಡು, ಪೂಜೆ ಎಲ್ಲ ಮುಗಿಸ್ಕೊಂಡು, ಹಾಗೆ ಅವಳ ಜೊತೆ ರೀಲ್ಸ್ ಮಾಡುವಾಗ ರೀಲ್ಸ್ ಮಾಡಿರೋ ಅಂಥದ್ದು ವೀಡಿಯೋಗಳನ್ನ ಅಷ್ಟು ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಹಾಗಾಗಿ ರೀಲ್ಸ್ನೇ ಅಪ್ಲೋಡ್ ಮಾಡಿದ್ದೀನಿ. ಅವಳಿಗೆ ರೀಲ್ಸ್ ಮಾಡೋದು ಅಂದರೆ ಈಗಲೇ ತುಂಬಾ ಇಷ್ಟ ಅವಳಿಗೆ. ಅಷ್ಟಾಗಿ ಇಲ್ಲಿ ಮೊಬೈಲೆಲ್ಲ ಏನು ಕೊಡೋದಿಲ್ಲ, ಬಟ್ ನೋಡ್ತಾಳೆ ಯಾವಾಗಲಾದ್ರು ಒಂದೊಂದು ಸಲ ಅಲ್ವಾ, ನಾವು ಹೋದಾಗ ನೋಡ್ತಾಳೆ ಅಷ್ಟೇ. ಹಾಗಾಗಿ ಅವಳು ಸ್ವಲ್ಪ ಆ್ಯಕ್ಟಿಂಗ್ ಮಾಡೋದೆಲ್ಲ ಕಲಿತಿದ್ದಾಳೆ, ರೀಲ್ಸ್ ಮಾಡೋದನ್ನೆಲ್ಲ ಕಲಿತಾ ಇದ್ದಾಳೆ. ಡ್ಯಾನ್ಸು ಕೂಡ ತುಂಬ ಚೆನ್ನಾಗೇ ಮಾಡ್ತಾಳೆ. ಹಬ್ಬ ಎಲ್ಲನೂ ಮುಗೀತು. ನಾವು ಹಬ್ಬದ್ದು ಅಷ್ಟು ವ್ಲಾಗನ್ನು ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಟೈಮೇ ಇರಲಿಲ್ಲ. ಕೆಲಸಗಳು, ಪಾಪು ನೋಡ್ಕೊಳ್ಳೋದು, ಅದು ಇದು ಎಲ್ಲ ಇರುತ್ತಲ್ವ. ಹಾಗಾಗಿ ಹಬ್ಬದ್ದು ಪೂಜೆ ಮಾಡೋವಂಥ ವ್ಲಾಗು ಅದೆಲ್ಲ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಜಸ್ಟ್ ಅದಕ್ಕೋಸ್ಕರನೇ ನನ್ನ ಮಗಳ ಜೊತೆ ರೀಲ್ಸ್ ಮಾಡಿರೋವಂಥ, ಸಾರಿ, ರೀಲ್ಸ್ ಮಾಡಿರೋವಂಥದ್ದನ್ನೇ ಅಪ್ಲೋಡ್ ಮಾಡಿದ್ದೀನಿ. ಅವಳು ಒಂದೊಂದು ಹಾಡಿಗೂ ಎಷ್ಟು ಚೆನ್ನಾಗಿ ಎಕ್ಸ್ಪ್ರೆಷನ್ ಕೊಡ್ತಾಳೆ, ಡ್ಯಾನ್ಸ್ ಮಾಡ್ತಾಳೆ. ನೋಡ್ತಿದ್ರೇ ಖುಷಿಯಾಗುತ್ತೆ, ಇನ್ನೂ ನೋಡ್ತಾನೆ ಇರಬೇಕು ಅಂತ ಅನಿಸುತ್ತೆ. ಅದಾದಮೇಲೆ ನೆಕ್ಸ್ಟು ಇವಾಗ ನಾವು ಅರಿಶಿನ ಕುಂಕುಮ ಕರೆದಿದ್ರಲ್ಲ, ಅವ್ರ ಮನೆಗೆ ಬಂದಿದ್ವಿ. ಅಲ್ಲಿ ತೊಗೊಂಡಿರೋಂತಹ ವೀಡಿಯೋಗಳಿದೆಲ್ಲ. ನೆಕ್ಸ್ಟು ನಮ್ಮ ಮನೆಗೆ ಹೋಗಿ ಅದಾದಮೇಲೆ ನಾವು ದೇವಸ್ಥಾನಕ್ಕೆಲ್ಲ ಹೋಗಿ ನೆಕ್ಸ್ಟ್ ನಮ್ಮ ಊರಿಗೆ ಹೋಗಬೇಕು. ಇವಾಗ ದೇವಸ್ಥಾನಕ್ಕೂ ಸಹ ಬಂದಿದ್ದೀವಿ. ಇದು ನಮ್ಮೂರು ಚನ್ನರಾಯಪಟ್ಟಣದಲ್ಲಿ ಕೂರಿಸಿರುವಂಥ ದೊಡ್ಡ ಗಣಪತಿ ಅಂತ ಕರಿತೀವಿ. ಯಾವಾಗಲೂ ವರ್ಷ ವರ್ಷ ಇಲ್ಲಿ ಬರ್ತೀವಿ. ಈ ಗಣಪತಿನ ಒಂದು ತಿಂಗಳು ಇಟ್ಕೊತಾರೆ.
ಮಿಯಾ ಅಂತ ಅದು ಮಿಯಾ ಅಲ್ಲ ಕಣವ, ಕೀರ ಅದು.
ಅಮ್ಮ.
ನೋಡಿ ಹಂಗ ಆಡ್ತದೆ ಅದು ಸುಕ್ಕಿ. ಕಡ್ಡಿನೇ ಕಚ್ಚಾಗ್ತೈತೆ ಅದು. ಏನು ಬೆರಳು ಕೊಟ್ಟರೆ ಬಿಡಲ್ಲ.
ಹೆಂಗ್ ಕಚ್ಚಾಕದ್ ಗೊತ್ತಾ ಪಾಪ ಇದು ಬೆಳ್ಳ? ಸುಮ್ಮನೆ ಮಾಮ ಕಚ್ ನೋಡಲ್ಲ, ಹೆಂಗ್ ತಿಂತೈತೆ.
ಏನೋ ಅದು?
ಹೋಲ್ನೆ ತಿಂತೈತಲ್ಲ ಯಶು.
ಅದೇನದು?
ಮೀ ಅಲ್ಲ ಅದು.
ಮೀ ಅಲ್ಲ ಅದು.
ಕೀರಾ. ಹ್ಞೂ, ಕೈ ಹಾಕ್ಬಿಟ್ಟವಳು. ಅದು ಹೆಂಗ್ ತಿಂತೈತೆ ನೋಡು ಯಶು.
ಕೀರ. ಪಾಪ, ಎಂತದು?
ಏನು ಇಳಿ ಬಿಡು ಸುಮ್ಮನೆ.
ಬಾಲ ಬಿಡು.
ಅವ್ರ ಮನೆ ಬರ್ತೈತಿಲ್ಲ ಅಂದ್ರೆ.
ಹೋಗೋದು ಚಿನ್ನಲ್ಲಿಗೆ? ಹೋಗೋದಾ?
ಏನ್ ದೇವ್ರಾ?
ಮಕ್ಳ ಜೊತೆ ಇದ್ರಂತೂ ನನ್ನ ಮಗಳು ಖುಷಿಯಾಗಿ ಆಟ ಆಡಿಕೊಂಡು ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಆಟ ಆಡ್ತಾಳೆ. ಈ ವಿಡಿಯೋನ ಯಾವುದೇ ರೀತಿ ಎಡಿಟಿಂಗ್ ಮಾಡಿಲ್ಲ. ಆ ವಿಡಿಯೋ ಮಾಡುವಾಗ ಏನು ರೆಕಾರ್ಡ್ ಆಗಿದೆ ಅದನ್ನು ಹಾಗೇ ಅಪ್ಲೋಡ್ ಮಾಡಿದ್ದೀನಿ. ಫಿಲ್ಟರ್ ಮಾಡೋದಕ್ಕೆಲ್ಲ ಹೋಗಿಲ್ಲ, ಟೈಮ್ ಇಲ್ಲ. ಹಾಗಾಗಿ ಪ್ಲೀಸ್ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ನಾವು ರಾಖಿ ಹಬ್ಬದ ದಿವಸ ರಾಖಿ ಕಟ್ಸೋಕ್ಕಾಗಲಿಲ್ಲ, ಹಾಗಾಗಿ ಗೌರಿ ಹಬ್ಬದ ದಿವಸ ಅಂದರೆ ಗಣೇಶ ಹಬ್ಬದ ದಿವಸ ರಾಖಿ ಕಟ್ಟಿಸ್ತಾ ಇದ್ದೀವಿ. ಆ ವಿಡಿಯೋ ಕೂಡ ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಓಕೆನಾ? Thank you, bye.
ಕೈ ಮುಗಿಯೋದಲ್ಲ. ಹಾ, ಕಾಲು ಬೀಳ.
ಚಿನ್ನ, ಅಕ್ಕಿ ಕಾಳು ಇಟ್ಕೊಂಡ ಸುಖ.
ಹೋಗಿ ಸರಿಯಾಗಿ ಮಾಮಿ ಅಣ್ಣ ಮುಂದಕ್ಕಿದಿಲ್ಲ, ನೀನು ಒಳ್ಳೆ ಹಿಂದಕ್ಕೆ ಮುಂದಕ್ಕೆ.
ಲೇ, ಆ ಕಡೆಯಿಂದ ಮುಗಿಸಿ.
ಹೆಂಗ ಮುಗಿದ್ಲ ಅವಳು?
ಅಯ್ಯೋ, ಅಲ್ಲೋಡಲ್ಲಿ.
ಹಂಗಾರೆ ಅಣ್ಣಂತ ದುಡ್ಡು ಕೇಳಂಗೆ.
ಅಪ್ಪನ ದುಡ್ಡು
ಅಣ್ಣಂತ ದುಡ್ಡು ಕೇಳ. ನೀನು ಅಣ್ಣಂತ ಕೇಳು.
ಅಲ್ಲ, ಅಪ್ಪನ ದುಡ್ಡು ಇಸ್ಕೊಳ್ಳಲ್ಲ.
I, ಸುಕೃತ.
ಬಂದಿಲ್ಲ.
ಇದು ಮಾಡು. ಏಯ್, ತಳ.
ಏ, ಅಣ್ಣ ಮಾಮಿ ಮಾಡಿಲ್ಲ.
ಅಣ್ಣ ಮಾಮಿ ಮಾಡು, ಅಣ್ಣ ಮಾಮಿ ಮಾಡು ಫಸ್ಟ್.
ಮಾಡು ಮಾಡು ಫಸ್ಟ್. ಬಗ್ಗು ಬಗ್ಗು ಇಲ್ಲಿ ಕೈಗೆ ನಮಸ್ಕಾರ ಮಾಡು, ನಮಸ್ಕಾರ.
ಕಾಲ್ ಕಾಲ್ ಕಾಲ್ಗೆ.
ಸರಿ ಬಗ್ಗು.
ಬಾಯ್.
ಹೋಗಪ್ಪ.
ನಿಮ್ಮ ಅಪ್ಪನಿಂದ.
ಅವಳು ಕೆಂಚಿ ಕೇಳಬೇಕು.
ಬಾರ ಜಲ್ದಿ ಸಾಕು.
ಒಂದು ಫೋಟೋ ತೆಗೀರ ನಿಮ್ದ್ರಲ್ಲಿ.
ಚೆನ್ನಾಗಿ.
ಸಾಕು ತೆಗೀರಿ.
ವೈಟ್ ಹಾಕು ತೆಗೀರಿ.
ಹ್ಞೂ ನಡಿ. ಹಾಂ ಮಾಡಿ.
ಆ ಮುಂಗ್ ಕಡೆ ಸಾಕು ಬಾ. ಬೈಲಿ ಈ ಕಡೆ ಬೈ. ಇನ್ನೇನೆ ಫಸ್ಟ್ ಆಯ್ತು ಆಮೇಲೆ
ಪೂಜೆ ಮಾಡ್ಸು.
ಆರತಿ ಬೆಳಗ್ಸು.
ಪೂಜೆ ಮಾಡ್ತೀನಿ.
ಹಾಂ
ಆರತಿ ಗೊತ್ತಿ.
ಫಸ್ಟ್ ರಾಕಿ ಕಟ್ಸೆ.
ಹಾಂ ಫೋಟೋ ತೆಗಿತಾ ಇದ್ದೀರಾ?
ಫಸ್ಟ್ ಹಾಕಿ.
ನನ್ನ ವಿಡಿಯೋ.
ಅವಳಿಗೊಂದು ನಿಂಗೊಂದು.
ಕೆಮ್ಮೆ ಬಂದ್ಬಿಡ್ತಾರೆ.
ಬೈಲಿ ಇಡ್ಕ ಬಂದ ಕಡೆ ಇಡ್ಕ. ಅಣ್ಣಂಗೆ ಇಡ್ಕ ಚಿನ್ನ. ಇಲ್ಲಿ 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 ಎರಡು ಕೈಲಿ ಇಡ್ಕ.
ಫೋಟೋ ತೆಗಿತಿದ್ದೀರಾ?
ಹಾಂ, ಫೋಟೋ ತೆಗಿ.
ಇಡ್ಕ ಎರಡು ಕೈಲಿ. ನಿಂಗೂ ಕಟ್ತೀನಿ ಫಸ್ಟ್. ಅಣ್ಣಂಗೆ ಕಟ್ಟ. ಅಲ್ಲ ಅಣ್ಣ.
ಏ, ಇಲ್ಲಿ ನೋಡ ಬಗ್ರೆ.
ಇಲ್ಲಿ ಚಿನ್ನ.
ಈ ಕಡೆ ಈ ಕಡೆ ನೋಡ.
ಹ್ಞೂ
ಏ ಶುಕೆ, ದಡಿ ದಡಿ.
ಆಯ್ತಾ, ಕಟ್ಟು ಇಲ್ಲಿ ಹಿಂಗೆ ಇಡ್ಕ.
ಇಲ್ಲಿ ನೋಡು ಮನೆ. ಏಯ್ ಮುದ್ದ.
ತಡಿ ತಡಿ.
ವಾಗತಿಗೆ.
ಏಯ್
ಏಯ್, ಇಲ್ಲಿ ನೋಡ.
ಇಡ್ಕ ಹಿಂಗ ಚಿನ್ನ, ಇಲ್ಲಿ ಹಿಂಗೆ ಇಡ್ಕ.
ಅವನಿಷ್ಟ.
ಇಡ್ಕ ಎರಡು ಕೈಲಿ.
ಹೋಗತ್ತ.
ಹಾಂ.
ಅವನಿಗೆ ಕೈ ನೋವು ಬಂತು.
ಹಂಗಿರ ಹಂಗಿರ.
ವಾ ವಾ, ಸೂಪರ್.
ಏಯ್ ಕೊಡ ಎಲ್ಲೈತ?
ಕಟ್ಟ ಕಟ್ಟೆ ನೀನು.
ಇಲ್ಲ
ಬಿಡು, ಆಮೇಲೆ ಕಟ್ಟಿ ಬರ್ತೀನಿ, ಸರಿಯಾಗಿ ಬಿಡೆ.
ತಡಿ.
ಏಯ್, ಸರಿಯಾಗಿ ಬರಲಿಲ್ಲ.
ಅವಳನ್ನ ಇಟ್ಕೊಂಡು ಈ ಕಡೆಗೆ ತೋರ್ಸು.
ಹಿಂಗೆ ಇಟ್ಕೊಳವಾ? ನೋಡಿ.
ಹ್ಞೂ ಹ್ಞೂ ನೋಡ್ತಾಳೆ ನೋಡಿ ಇವಾಗ.
ಅಮ್ಮಂದು
ಈ ಕಡೆ ನೋಡು ಮುದ್ದ.
ಕಟ್ಟು ಕಟ್ಟಮ್ಮ ಅಣ್ಣಂಗೆ.
ಅವಳು ನೋಡ್ತಲ್ಲ. ಏಯ್ ಚಿನ್ನೆ,
ಇಲ್ಲಿ ಇಲ್ಲಿ ಅಲ್ಲೊಂದೈತಿ ಇಸ್ಕ.
ಏ ಪಮ್ಮು, ಇಲ್ಲಿ ಚಿನ್ನ.
ನೋಡು, ಅಲ್ಲಿ ಇಸ್ಕ.
ಇಲ್ಲಿ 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 ನನ್ನ ಹತ್ರ.
ಅಪ್ಪತ್ತ ಇಸ್ಕ, ಅಪ್ಪತ್ತ ಅಪ್ಪತ್ತ.
ಏಯ್, ಕತ್ತ ಬರಸ.
ಅಕ್ಕಂಗೆ ಅಕ್ಕಂಗೆ. ಅಕ್ಕ ಬಾರೆ ಇಲ್ಲಿ ನೀನು. ಅಕ್ಕ ಬಾರೆ. ಆ ಕೈಗೆ.
ಕೈ ನೋವು ಬಂತು. ಯಾವತ್ತು ಕಟ್ಟಿಸ್ಕೊಳ್ಳ.
ನೋಡಿ ಅಲ್ಲಿ ಅಕ್ಕಂದು ಬಿಡು. ಅಲ್ಲಿ ಫೋಟೋ ಇದೆ ಅಮ್ಮಂದು. ಅಮ್ಮ ಅಮ್ಮ ನಿಂಗೂ ಕೊಡು.
ಹಂಗಂತಾರೆ.
ಅಲ್ಲ ನೋಡಲ್ಲ, ಅಮ್ಮನ ನೋಡು ಫೋಟೋ. ನಿಂಗೂ ಕೊಡ್ತೀನಲ್ಲ ನಾನು.
ಚಿನ್ನ ಇಲ್ಲಿ.
ಇಲ್ಲಿ ನೋಡ ಎತ್ತೆ. ಹಾಂ.
ಹ್ಞೂ ಹಾಂ ಸೂಪರ್.
ಹಾಂ, ಇವಳಿಗೆ ಬಂದು.
ಅಣ್ಣನ ಕಡೆ ಬರಲಿಲ್ಲ.
ಏಯ್, ಅವ ಕೈ ಇಡ್ಸೆ ಅವಂದ, ಇವಳಿಗೆ ಬಂದ್ಲು.
ತಡಿ ಇಡ್ಸ್ಕಣ.
ನಾನು ಚೆನ್ನಾಗಿ ಗೊತ್ತಿಲ್ಲ, ನಿಮ್ದು ಚೆನ್ನಾಗಿ ಗೊತ್ತೈತಾ?
ನಾನು ಫೋಟೋನೇ ತೆಗಿತಿದ್ದೀನಿ.
ಬೈಲಿ ಅಣ್ಣ.
ಹೋಗು, ಅಣ್ಣನ ಕೈ ಹಿಡ್ಕೊಂಡು, ಕೈ ಹಿಡ್ಕೊಂಡೆ. ಅಯ್ಯೋ.
ಅಲ್ಲಿ ಅಲ್ಲಿ.
ತೋರ್ಸುದು.
ಅವಳ ಹೆಸರು ಅಂತನಾ?
ಹಾಲು ಕಾಯ್ತಿದ್ದು ಹಾಲಿಂದ 10 ರೂಪಾಯಿ
ಏ, ಸ್ವೀಟು ಸ್ವೀಟು. ಅಣ್ಣಗೆ ಮಾಮಿ ಆರತಿ ಮಾಡೋಣ ಇಬ್ರಿಗೂ.
ಹಾಲು ತರ್ಬೇಕವ ಸ್ವೀಟು.
ಇಲ್ಲಿ ಆರತಿ ಮಾಮಿ, ಇಲ್ಲಿ ಮಾಮಿ ಆರತಿ.
ಹ್ಞೂ, ಈ ಕಡೆ ತಿರ್ಗಿಸು.
ಹಾ, ಹಿಡ್ಕ ಎರಡು ಕೈಲಿವೆ.
ಅಲ್ಲೋಡಲ್ಲ, ಅಮ್ಮನ್ ನೋಡು. ಅಲ್ಲಿ ಅಪ್ಪ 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 ನೋಡು.
ಇಲ್ಲಿ ನೋಡು ಬಂಗಾರೆ.
ಏ, ನೀನು ಅವಳನ್ನೇ ನೋಡೋ ಸಾಕು.
ತಾಳೆ ತಿರ್ಸ್ಬಿಡತ್ತೀನಿ. ಸುಖಿ, ಈ ಕಡೆ ನೋಡ.
ಬಿಡು ಬಿಡು, ಆಯ್ತು ಆಯ್ತು ಬಿಡು, ಆಯ್ತು ಆಯ್ತು ಆಯ್ತು. ಕೈ ಮುಗಿಯೋದಲ್ಲ.
ಕಾಲಿ ಬೇರೆ ಮುಗಿ.
ಹಾ, ಕಾಲು ಬೀಳ.
ಬೀಳ್ತಾಳೆ ತಾತನ್ ಕಾಲಿ.
ಕಾಲ್ ಮುಗಿ, ಅಣ್ಣನ
ಚಿನ್ನ, ಅಕ್ಕಿ ಕಾಳು ಇಟ್ಕೊಂಡ.
ಹಾ, ಕಾಲು.
ಕಾಲ್ ಮುಗಿ ಅಣ್ಣಂಗೆ.
ಸುಖ. ಹ್ಞೂ.
ಹೋಗಿ ಸರಿಯಾಗಿ. ಮಾಮಿ ಅಣ್ಣ ಮುಂದಕ್ಕಿದಿಲ್ಲ, ನೀನು ಒಳ್ಳೆ ಹಿಂದಕ್ಕೆ ಕೂತಾನ. ಮುಂದಕ್ಕಿರಿ.
ಈ ಕಡೆಗೂ ನೋಡಲ್ಲ ಎರಡ್ ಸತಿ ಚಂದ.
ನೋಡ್ಲಾ
ಲೇ, ಆ ಕಡೆಯಿಂದ ಮುಗಿಸಿ.
ಇಲ್ಲ ಇಲ್ಲ.
ಹೆಂಗೋ ಮುಗಿದ್ಲ ಅವಳು.
ಹ್ಞೂ.
ಅಕ್ಕನ್ ಬೇಡ ಬಿಡವ.
ಅಯ್ಯೋ, ಅಲ್ಲೋಡಲ್ಲಿ.
ಬಂಗಾರಿ, ಅಣ್ಣಂತ ದುಡ್ಡು ಕೇಳಂಗೆ ಮುದ್ದ.
ಅಲ್ಲ, ಅಪ್ಪನ ದುಡ್ಡು ಇಸ್ಕೊ.
ಅಣ್ಣಂತ ದುಡ್ಡು ಕೇಳ, ನೀನು ಅಣ್ಣಂತ ಕೇಳು.
ಸ್ವೀಟ್ ಕೊಡಿ, ಸ್ವೀಟ್ ಕೊಡಿ, ಸ್ವೀಟ್.
ಅಲ್ಲ, ಅಪ್ಪನ ದುಡ್ಡು ಇಸ್ಕೊಳಲ್ಲ.
ಸುಕ್ಕದಕ್ ಮಾಡಿ ಫೋಟೋ ತೆಗಿಲ್ಲ ಅವಳು ಅವ್ ಕುಂಡಿ ಅತ್ಲಾಗ ಹಾಕ್ಯಂಡು.
ಐ
ಸರಿ, ಸ್ವೀಟ್ ಆಮೇಲೆ. ಫಸ್ಟ್ ಸುಖಿ ಬಾಯಿ
ಸುಕೃತಂಗ್.
ಸುಚಿತ ಬಂದಿಲ್ಲ.
ನಿಂತ್ಕ. ಎದ್ ನಿಂತ್ಕ, ಎದ್ ನಿಂತ್ಕ.
ಸುಕೃತಂಗೆ ಇದು ಮಾಡ.
ಅವಳು ಫಾಸ್ಟ್ ತಿನ್ನಿಸ್ಕೊ.
ಏಯ್ ತಳ ತಳ.
ಏ, ಅಣ್ಣಂಗ್ ಮಾಮಿ ಮಾಡಿಲ್ಲ. ಅಣ್ಣಂಗ್ ಮಾಮಿ ಮಾಡು ಫಸ್ಟ್.
ಅಣ್ಣ ಮಾಮಿ ಮಾಡು, ಅಣ್ಣ ಮಾಮಿ ಮಾಡು ಫಸ್ಟು.
ಮಾಡು ಮಾಡು ಫಸ್ಟ್. ಬಗ್ಗು ಬಗ್ಗು, ಇಲ್ಲಿ ಕೆಳಗೆ.
ಕಾಲ್ ಕಾಲ್ ಕಾಲ್ಗೆ.
ನಮಸ್ಕಾರ ಮಾಡು, ನಮಸ್ಕಾರ. ಸರಿ ಬಗ್ಗು.
ಸುಮ್ಮನೆ ನಿಂತ್ಕೊಳ್ಳಿ, ಹಾಕ್ಲಾ?
ಐ, ಸುಮ್ಮನಿರು ಪಾಪ.
ಆಯ್ತು.
ಹಾ, ಈಗ ತಿನ್ಸೋದು, ತಿನ್ಸು.
ಅವಳು ಹೆಂಗ ಮಾಡ್ತಾವಳಲ್ಲ.
ಅಣ್ಣಂಗ್ ತಿನ್ಸಪ್ಪ, ಅಣ್ಣಂಗ್ ತಿನ್ಸ ಬಂದು.
ಬಲಗೈ ಬಲಗೈಲೆ.
ಇಲ್ಲಿ ಇಲ್ಲಿ ನೋಡು ಚಿನ್ನ.
ಬಲಗೈಲೆ.
ಈ ಕೈ ತಂದು ತಿನ್ಸು, ಅಣ್ಣಂಗ್ ತಿನ್ಸು.
ಹಾಂ, ಇಲ್ಲಿ ನೋಡು ಚಿನ್ನ, ಇಲ್ಲಿ ನೋಡು.
ಅಲ್ಲಡಲ್ಲ, ಅಪ್ಪನ್ ನೋಡು.
ಚಿನ್ನಿ, ಇಲ್ಲಿ ಪಮ್ಮು.
ಅವಳು ತಲೆ ಎತ್ತಕಲ್ ನಮ್ಮ
ಅಕ್ಕ ಅಕ್ಕ ಅಕ್ಕ, ಇಲ್ಲಿ ಅಕ್ಕ.
ಇದೆಲ್ಲ 10 ರೂಪಾಯಿ ಚೇಂಜ್ ಇಕ್ಕಿದ್ದಾರವ, ನೋಡ್ತೀನಿ.
ಬಾ.
10 ರೂಪಾಯ? ನನ್ನ ಮಗ್ಳು ಕಾಲ್ ಬಿದ್ದಿರೋದಕ್ಕೆ 500 ರೂಪಾಯಿ ಇಡ್ಬೇಕು. ಏನ್ ಮಗಳ?
ಅಯ್ಯೋ.
ನೋಡ, ಅಕ್ಕನ್ ತಿನ್ನಿಸ್ತಾವಳು ಈಗ.
ಕೊಡವ ಅಕ್ಕ.